ನಮಸ್ತೆ ಬಂಧುಗಳೇ, Govinda SaviRuchi GVR all round ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸ ವಿಡಿಯೋಗಳಿಗಾಗಿ ಬೆಲ್ ಐಕನ್ನ ಪ್ರೆಸ್ ಮಾಡಿ. ನಮ್ಮ ಉತ್ತರ ಕರ್ನಾಟಕದೊಳಗೆ ಚಪಾತಿ ಮಾಡಾಕಂದ್ರ ನಂಬರ್ 1 ರೀ. ನಮ್ಮ ಉತ್ತರ ಕರ್ನಾಟಕದೊಳಗೆ ಭಾಳ ಫೇಮಸ್ ರೀ ಚಪಾತಿ. ಯಾಕಂದ್ರೆ ದಿನಾ ನಮಗೆ ಚಪಾತಿ ಬೇಕ ಬೇಕ್ರಿ ನಮ್ಮ ಉತ್ತರ ಕರ್ನಾಟಕದ ಮಂದಿಗೆ. ಹಾಗಾಗಿ ನಾವು ಭಾಳ ವಿಧ ವಿಧವಾದ ಚಪಾತಿಯನ್ನು ಮಾಡ್ತೀವ್ರಿ. ದಿನಾ ಒಂದೊಂದು ವೆರೈಟಿ ವೆರೈಟಿ. ಸಾಕಷ್ಟು ಆಲ್ರೆಡಿ ನಾನು ಚಪಾತಿ ರೆಸಿಪಿಯನ್ನು ಶೇರ್ ಮಾಡೀನ್ರಿ. ಅದು ಏನ್ರಿ ಗೋಧಿ ಹಿಟ್ಟಿಂದ ಮಾಡೋದು. ಆದ್ರೆ ಇವತ್ತು ನಾ ತೋರಿಸ್ತಿರುವಂಥ ಚಪಾತಿ ಭಾಳ ಡಿಫ್ರೆಂಟ್ ಐತ್ರ. ಇದಕ್ಕೊಂದು ವಿಶೇಷವಾದಂಥ ಸಾಮಗ್ರಿಯನ್ನು ಸೇರಿಸಿ ಮಾಡೋದ್ರಿಂದ ಈ ಚಪಾತಿ ಭಾಳ ಸಾಫ್ಟ್ ಆಗತ್ತೆ. ನೋಡಕತ್ತಿರೋದಿಲ್ರಿ, ಹೋಳಿಗೆ ಅಷ್ಟ ಮೃದು ಆಗತ್ತೆ. ತಿಂತಿದ್ರು ಕೂಡ ಹೋಳಿಗೆ ಟೇಸ್ಟ ಕೊಡತ್ರಿ. ಇದ್ರ ಚಪಾತಿ ನೋಡ್ರಿ, ನಾವು ಮಾಡ್ತಿರುವಂಥ ಇವತ್ತು ವಿಶೇಷವಾದಂಥ ರೆಸಿಪಿ ಏನಪ್ಪ ಅಂದ್ರೆ Semolin ಚಪಾತಿ. ಬನ್ರಿ, ಹ್ಯಾಗ ಮಾಡಬೇಕು, ಏನೇನು ಸಾಮಗ್ರಿ ಬೇಕಂತ ನೋಡೋಣ ಬರ್ರಿ. ಇದಕ್ಕೆ ಜಾಸ್ತಿ ಏನೂ ಸಾಮಗ್ರಿ ಬೇಕಾಗಿಲ್ರಿ, ಒಂದು 2-3 ಸಾಮಗ್ರಿ ಇದ್ರೆ ಸಾಕ್ರಿ, ನಾವು ಚಪಾತಿ ರೆಡಿ ಮಾಡ್ಕೋಬೋದ್ರಿ. ಇದು ನೋಡ್ರಿ ಚಿರೋಟಿ ರವಾ ರೀ. ಈ ಚಿರೋಟಿ ರವಾನ ಮುಕ್ಕಾಲು ಗ್ಲಾಸ್ನಷ್ಟು ನಾನು ಇದನ್ನ ಒಂದು ಪಾತ್ರೆ ಒಳಗೆ ಹಾಕೊಳಕತ್ತೀನಿ ರೀ. ಅದಕ್ಕೆ ಒಂದು 2 ಚಮಚದಷ್ಟು ಎಣ್ಣೆಯನ್ನು ಹಾಕ್ಕೊಂಡು ನೀಟಾಗಿ ನಾವು ಇದನ್ನ ಮಿಕ್ಸ್ ಮಾಡ್ಕೋಬೇಕ್ರಿ. ಪ್ರತಿಯೊಂದು ರವಾಕ್ಕೂ ನಮ್ಮ ಎಣ್ಣೆ ಅನ್ನೋದು ತಗಲ್ಬೇಕ್ರಿ, ಕಣ ಕಣಕ್ಕೂ ಎಣ್ಣೆ ತಗಲ್ಬೇಕ್ರಿ. ಹಂಗೆ ಮಿಕ್ಸ್ ಮಾಡ್ಕೋಬೇಕ್ರಿ ನಾವು. ಒಂದು ಕಡೆ ತಗಲ್ತು ಒಂದು ಕಡೆ ತಗಲಿಲ್ಲ ಅನ್ನುವಂಗೆ ಮಾಡಬೇಡ್ರಿ, ನೀಟಾಗಿ ಮಿಕ್ಸ್ ಮಾಡ್ಕೊರಿ. ನೋಡ್ರಿ, ಕಂಪ್ಲೀಟಾಗಿ ನಮ್ಮ ಎಲ್ಲ ರವಾಕ್ಕೂ ಎಣ್ಣೆ ಅನ್ನೋದು ತಗಲ್ತಾ ಪಕ್ಕಕ್ಕೆ ಇಡೋಣ್ರಿ. ಈಗ ದಪ್ಪ ತಳದ ಪಾತ್ರೆ ತಗೋರಿ ಒಂದು. ಅದ್ರೊಳಗೆ ನಾವು ಎಷ್ಟು ರವಾ ತೊಗೊಂಡಿವಲ್ರಿ ಅಷ್ಟೇ 2 ನೀರು ಹಾಕ್ರಿ. ರುಚಿಗನುಸಾರ ಉಪ್ಪು ಹಾಕ್ರಿ. ನನ್ನ ಕ್ವಾಂಟಿಗೆ ನಾನಿಲ್ಲೇ 1 ಸ್ಪೂನು ಕಲ್ಲುಪ್ಪು ಹಾಕಾಕತ್ತೀನಿ ರೀ. ಆದಷ್ಟು ನೀವು ಕಲ್ಲುಪ್ಪನ್ನೇ ಯೂಸ್ ಮಾಡಿರಿ. ಗ್ಯಾಸ್ ಹಚ್ಚಿ ಚಲೋತ್ನಂಗೆ ನೀರ ಕುದಿಯಾಕತ್ತೈತೆ ನೋಡ್ರಿ. ಈಗ ಕುದಿಯೋ ಮುಂದಾಗ ಗ್ಯಾಸನ್ನು ಆಫ್ ಮಾಡಿಬಿಡ್ರಿ. ಆಫ್ ಮಾಡಿ ಇದ್ರೊಳಗೆ ನೋಡ್ರಿ, ನಾವು ಎಣ್ಣೆ ಮಿಕ್ಸ್ ಮಾಡಿ ಇಟ್ಕೊಂಡಿದ್ವಲ್ರಿ ರವಾನ, ನೋಡ್ರಿ ಹಿಂಗೆ ಹಾಕಾಕತ್ತಿ ನೋಡ್ರಿ. ನಾನು ಒಂದು ಕೈಯಿಂದ ಕಲಸ್ಕೊಂತ ಇನ್ನೊಂದು ಕೈಯಿಂದ ಏನು ಹಾಕಿಲ್ರಿ. ಆದ್ರೆ ಚಿರೋಟಿ ರವಾರಿ ಭಾಳ ಸಣ್ಣ ಇರ್ತೈತ್ರಿ, ಆದರೂ ಕೂಡ ಗಂಟಂತೂ ಆಗುದಿಲ್ರಿ. ಈಗ ನೋಡ್ರಿ ಗಂಟು ಆದಂಗೆ ನಿಮಗೆ ಕಾಣಕತ್ತೈತ್ರಿ. ಆದ್ರೆ ನಾವು ಮಿಕ್ಸ್ ಮಾಡ್ತಾ ಮಾಡ್ತಾ ಅದು ಏನಾಗತ್ರಿ, ಎಲ್ಲ ಒಡಿತೈತ್ರಿ. ಈಗ ನೀವು ತೋರ್ಸಾಕತ್ತಿ ನೋಡ್ರಿ, ನಾನು ಎಲ್ಲ ಒಡ್ಕೊಂತನ ಬರ್ತೈತ್ರಿ. ನೀವು ಬೇಕಂದ್ರೆ ಒಂದು ಕೈಯಿಂದ ಹಾಕೊಂತ ಒಂದು ಕೈಯಿಂದ ಮಿಕ್ಸ್ ಮಾಡ್ಕೋಬೋದ್ರಿ. ನಾನು ಒಂದೇ ಸಲ ಹಾಕಿ ಗಂಟು ಆಗಂಗಿಲ್ಲ ಅಂತ ನಾನು ನಿಮಗೆ ತೋರ್ಸೀನಿ ರೀ. ಯಾಕಂತಂದ್ರೆ ಒಂದು ಕೈಯಿಂದ ಹಾಕಿ ಒಂದು ಕೈಯಿಂದ ಮಿಕ್ಸ್ ಮಾಡೋದು ಭಾಳ ಮಂದಿಗೆ ಬರುದಿಲ್ಲ ರೀ. ಹಾಗಾಗಿ ಹಿಂಗೆ ಮಾಡೋದು ಭಾಳ ಈಜಿ ರೀ. ಹಂಗಾಗಿ ನಾನು ಇಷ್ಟು ಒಂದೇ ಸಲ ಹಾಕಿ ಚಲೋತ್ನಾಗ ಮಿಕ್ಸ್ ಮಾಡಿದೀನಿ ರೀ. ಈಗ ನೋಡ್ರಿ, ನಮ್ಮ ಸಲಾಕಿ ಕೂಡ ಏನೂ ಹತ್ತಂಗಿಲ್ಲ ರೀ. ಈಗ ಇದನ್ನೊಂದು 5 ನಿಮಿಷ ಮುಚ್ಚಿ ಇಡೋಣ್ರಿ. 5 ನಿಮಿಷ ಆದ್ಮೇಲೆ ನೋಡ್ರಿ, ನಮ್ದು ರವಾ ಅನ್ನೋದು ಇಲ್ಲ ನೋಡ್ರಿ, ಸಾಫ್ಟ್ ಆಗೈತ್ರಿ. ಇವಾಗ ಇದನ್ನ ಒಂದು ಪರಾತಕ್ಕೆ ಹಾಕೊಳ್ಳೋಣ್ರಿ. ನೋಡ್ರಿ, ಇದು ರವಾ ಅನ್ನೋದು ಕೂಡ ಗೊತ್ತಾಗಂಗಿಲ್ರಿ.
ಭಾಳ ಅಂದ್ರೆ ಭಾಳ ರುಚಿ ಇರ್ತೈತ್ರಿ. ಒಂದ್ಸಲ ತಪ್ಪದ ಟ್ರೈ ಮಾಡಿರಿ. ಈಗ ಇದು ಭಾಳ ಬಿಸಿ ಐತ್ರಿ, ಒಂದು ಸ್ವಲ್ಪ ಅಗಲ್ ಮಾಡಿ ತಣ್ಣಗೆ ಮಾಡಕ್ಕೆ ಬಿಡೋಣ್ರಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡವರು ಒಂದು ಲೈಕ್ ಅಂತೂ ಕೊಡ್ರಿ. ಈಗ ನೋಡ್ರಿ, ತಣ್ಣಗಾದ್ಮ್ಯಾಲೆ ನಾವು ಕೈಗೆ ಒಂಚೂರು ಎಣ್ಣೆ ಹಚ್ಕೊಂಡು, ಎಷ್ಟು ಬಿಸಿ ಇರಬಾರ್ದ್ರೆ ಮತ್ತು ಪೂರ್ತಿ ಕಂಪ್ಲೀಟಾಗಿ ತಣ್ಣಗಾಗಲ್ರಿ, ಜಲ್ದಿನ ತಣ್ಣಗಾಗತ್ತೆ ರೀ. ನಾವು ಪರಾತಕ್ಕೆ ಹಾಕೊಂಡು ಅಗಲ್ ಮಾಡ್ಕೊಂಡಿವಲ್ರಿ, ಜಲ್ದಿ ಅದನ್ನ ತಣ್ಣಗಾಗತ್ತೆ ರೀ. ಈಗ ಸ್ವಲ್ಪ ಅಗಲ್ ಮಾಡಿಕೊಂಡು ನಾವು ಎಷ್ಟು ರವಾ ತೊಗೊಂಡಿದ್ವಿ ಅಷ್ಟು ಹಿಟ್ಟು ತೊಗೊಂಡಿನ್ರಿ. ಇಲ್ಲಿ ತೊಗೊಂಡು ಅದನ್ನು ಹಾಕೊಳಕತ್ತೀನಿ ರೀ. ಇದು ಗೋಧಿ ಹಿಟ್ಟು ರೀ. ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಇದಕ್ಕೆ ನೀರು ಹಾಕಂಗಿಲ್ರಿ, ಇದಕ್ಕೆ ಮತ್ತೆ ನೆನಪಿರ್ಲಿ ರೀ. ನೀರು ಇರ್ಲಾರ ನಾವು ಅದ್ರೊಳಗನ ನಾದ್ತೀವ್ರಿ. ಇದು ಚಲೋತ್ನಂಗೆ ಮಿಕ್ಸ್ ಮಾಡ್ಕೊರಿ. ಕೈಗೆ ಹತ್ತಿರ್ತತ್ರೆ, ಚಲೋತ್ನ್ಯಾಗ ಮಿಕ್ಸ್ ಮಾಡ್ಕೊರಿ ನೀವು. ಈಗ ನಾ ತೊಗೊಂಡಿರುವಂಥ ಕ್ವಾಂಟಿಟಿಗೆ ನೋಡ್ರಿ, ಈಗ ನಮ್ಮ ರವಾ ಎಷ್ಟಿತ್ತಲ್ರಿ ಅದಕ್ಕಿಂತ 1.5 ಅಷ್ಟು ನಮಗೆ ಹಿಟ್ಟ ಬೇಕಾಗ್ತತ್ರಿ. ನಾನಿಲ್ಲೇ ಮೊದಲಿಗೆ ಒಂದಷ್ಟು ಒಂದ ಹಾಕೊಂಡಿನ್ರೆ, ಈಗ ಇನ್ನೊಂದು ಅರ್ಧ ಹಾಕೊಳಕತ್ತೀನಿ ನೋಡ್ರಿ. ಯಾಕಂತಂದ್ರೆ ಒಂದೊಂದು ಸಲ ಹೆಚ್ಚು ಕಮ್ಮಿ ಬೇಕಾಗ್ತಿರ್ತತ್ರಿ. ಹಾಗಾಗಿ ಒಂದೇ ಸಲ ಹಾಕೊಂಡ್ರೆ ಮತ್ತೆ ನಾವು ನೀರು ಹಾಕ್ಬೇಕಾಗ್ತೈತಿ. ಇದಕ್ಕೆ ನಾವು ನೀರು ಹಾಕೋದಿಲ್ರಿ ಮ್ಯಾಲೆ, ಅದ್ರೊಳಗನ ನಾವು ಹಿಟ್ಟು ಹಾಕಿ ಕಲಿಸಿ ನಾವು ಇದನ್ನು ಚಪಾತಿ ಬ್ಯಾಟ್ರನ್ನ ರೆಡಿ ಮಾಡ್ಕೋತೀವ್ರಿ. ಈಗ ನೋಡ್ರಿ, ನಮ್ದು ರೆಡಿ ಆತ್ರಿ. ಈಗ ಇಷ್ಟು ಕೈಗೆ ಹತ್ತಾಕತ್ತೈತಪ್ಪ, ಈ ಚಪಾತಿ ಹೆಂಗೆ ಮಾಡ್ತಾರ, ಇಷ್ಟು ಮೆತ್ತ ಮೆತ್ತಗೈತಿ ಹೆಂಗೆ ಮಾಡ್ತಾರ ಅಂತ ನಿಮಗೆ ಆಶ್ಚರ್ಯ ಆಗ್ತಿರ್ಬೋದ್ರ. ಈಗ ನೋಡ್ರಿ, ಇದ ಹಿಟ್ಟಿನೊಳಗೆ ನಾವು ಚಪಾತಿ ಮಾಡ್ತೀವಿ, ಮತ್ತೆ ಹಿಟ್ಟು ಹಾಕೋದು ಬ್ಯಾಡ್ರಿ. ಇದಕ್ಕೆ ನಮ್ಮ ಕೈಗೆ ಹತ್ತಾಕತ್ತದಲ್ರಿ, ಸ್ವಲ್ಪ ಒಂದು ಚಮಚದಟ್ಟು ಎಣ್ಣೆ ಹಾಕ್ರಿ. ಎಣ್ಣೆ ಹಾಕಿ ನೋಡ್ರಿ, ಚಲೋ ಹೊತ್ನ್ಯಾಂಗ ಹಿಂಗೆ ಮಿದ್ಕೋರಿ. ಹಿಂಗೆ ನಮ್ಗೆ ಇಷ್ಟು ಸಾಫ್ಟನೇ ಇರ್ಬೇಕ್ರಿ ಇದು, ಅಂದ್ರೆ ಚಪಾತಿ ಭಾಳ ಚಲೋ ಆಗ್ತಾವ್ರಿ ಇವು. ಬಾಯಾಗಿಟ್ರೆ ಕರಿಗೆ ಹೋಗುತ್ರಿ, ಅಷ್ಟು ಸ್ಮೂತ್ ಇರ್ತೈತ್ರಿ, ಅಷ್ಟು ರುಚಿ ಇರ್ತೈತ್ರಿ. ತಿಂತಾ ಇದ್ರೆ ತಿಂತಾನೇ ಇರ್ಬೇಕು ಅನ್ಸತ್ರಿ. ಏಟ್ ತಿಂತೀವಿ ಅನ್ನೋದು ಎಣಕಿನ ಹತ್ತಂಗಿಲ್ರಿ, ಒಳಗೆ ಹೋಗ್ತಾ ಇರ್ತಾವ್ರಿ ಹಂಗ ಅವು. ಈಗ ನೋಡ್ರಿ, ಚಲೋ ಹೊತ್ನ್ಯಾಗ ಹಿಂಗೆ ಮಿದ್ಕೋರಿ. ಹಿಂಗೆ ಹಿಂಗೆ ಬೆಳ್ಳಿನಿಂದೆಲ್ಲ ಹಿಂಗೆ ಅದಮ್ರಿ, ಹಿಂಗೆ ಕುಟ್ಟಿದಂಗೆ ಮಾಡ್ರಿ. ನೋಡ್ರಿ, ನಾನು ಕುಟ್ಟಿದಂಗೆ ಮಾಡಾಕತ್ತೀನಿ ನೋಡ್ರಿ. ಹಿಂಗೆ ಚಲೋ ಹೊತ್ನ್ಯಾಗ ಹಿಂಗೆ ಕುಟ್ಟಿದಂಗೆ ಮಾಡ್ರಿ ಹಿಂಗೆ. ಅವಾಗ ನಮ್ಮ ರವಾ ಅನ್ನೋದು ಏನಾಗತ್ರಿ, ಭಾಳ ಪರ್ಫೆಕ್ಟಾಗಿ ಅದ್ರೊಳಗೆ ಮಿಕ್ಸ್ ಆಗ್ತೈತ್ರಿ, ಒಂದು ಹದಕ್ಕೆ ಬರ್ತೈತ್ರಿ. ಹಿಂಗೆ ಒಗೀರಿ ಅದನ್ನು, ನಿಮ್ಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಒಗಿರಿ. ಒಂದು 8-10 ಸಲ ಒಗಿರಿ. ಹಿಂಗೆ ಒಗದು ನೋಡ್ರಿ, ಈ ಕೈಗೆ ಒಂಚೂರು ಎಣ್ಣೆ ಹಚ್ಕೊಂಡು ನಿಮ್ಗೆ ಎಷ್ಟು ಸೈಜಿನ ಚಪಾತಿ ಬೇಕು ಅಷ್ಟು ಸೈಜ ಉಳ್ಳಿ ತಗೋರಿ. ಇಷ್ಟು ಮೆತ್ತ ಮೆತ್ತಗೈತಿ, ಹೆಂಗೆ ಮಾಡ್ತಾರಪ್ಪ ಚಪಾತಿ ಅಂತ ನಿಮಗೆ ಆಶ್ಚರ್ಯ ಆಗಾಕತ್ತೈತ್ರಿ. ನಾ ತೋರ್ಸಾಕತ್ತೀನಿ ನೋಡ್ರಿ, ನೀಟಾಗಿ ನಾನು ಸ್ಲೋ ಆಗಿ ಎಲ್ಲನೂ ತೋರ್ಸಾಕತ್ತೀನಿ ನೋಡ್ರಿ. ಈಗ ಉಳ್ಳಿ ಮಾಡಿದ್ದೀನಿ ರೀ, ಉಳ್ಳಿ ಮಾಡಿ ಗುಂಡಕ್ಕೆ ಮಾಡಿದ್ದೀನಿ ರೀ, ಚುಪ್ಪುಟ್ಟು ಮಾಡಿದ್ದೀನಿ ರೀ. ಸ್ವಲ್ಪನ ಕ್ರ್ಯಾಕ್ಸಿಸು ಏನೂ ಬೀಳಂಗಿಲ್ಲ ರೀ, ನಮ್ಮ ಕೈಗೂ ಏನೂ ಹತ್ತಂಗಿಲ್ಲ ರೀ.
ಈಗೆಲ್ಲ ರೆಡಿ ಮಾಡ್ಕೊಂಬಂದಿನಿ ನೋಡ್ರಿ. ಒಂದ್ರ ಮ್ಯಾಲೆ ಒಂದು ಉಳ್ಳಿ ಇಟ್ಟರು ಸುಧಾ ಉಳ್ಳಿನೂ ಹತ್ತಂಗಿಲ್ರಿ ಇವು. ಇಲ್ಲಿ ನೋಡ್ರಿ, ಈಗ ಇದ್ರ ಮ್ಯಾಲೆ ಒದ್ದಿ ಬಟ್ಟಿ ಹಾಕ್ಬಿಡೋಣ್ರಿ. ಒಂದು ನೀರೊಳಗೆ ತೋಸಿ ಗಟ್ಟಿಗೆ ಹಿಂಡ್ರೆ ಮತ್ತು ನೀರು ಇರಬಾರ್ದ್ರಿ ಅದ್ರೊಳಗೆ, ಹಸಿ ಇರ್ಬೇಕ್ರೆ, ಆ ಬಟ್ಟೆ ಒಳಗೆ ನೀರು ಇರಬಾರ್ದ್ರಿ. ಈಗ ಇದನ್ನ ಒಂದು ಉಳ್ಳಿ ತೊಗೊಂಡು ಮಿಕ್ಕಿದ ಉಳ್ಳಿಯನ್ನು ಮುಚ್ಚಿ ಇಡುನ್ರಿ. ಈ ಗೋಧಿ ಹಿಟ್ಟು ರೀ, ಇದು ಒಣ ಹಿಟ್ಟು, ಗೋಧಿ ಹಿಟ್ಟು ರೀ. ಈ ಗೋಧಿ ಹಿಟ್ಟಿನೊಳಗೆ ನೋಡ್ರಿ ಹಿಂಗೆ ಡಿಪ್ ಮಾಡ್ಕೊಳಕತ್ತೀನಿ ರೀ ನಾನು. ಡಿಪ್ ಮಾಡಿಕೊಂಡು ಇದನ್ನು ಸ್ವಲ್ಪ ತಿಕ್ಕೋರಿ. ಇದನ್ನು ಇದು ಮಾಮೂಲು ಚಪಾತಿ ತಿಕ್ಕಿದಂಗೆ ತಿಕ್ಕಾಕ ಬರೋದಿಲ್ರಿ, ಆ ಹಗರ ತಿಕ್ಬೇಕ್ರಿ. ಇದು ಡೆಲಿಕೇಟ್ ಇರ್ತೈತ್ರಿ, ಭಾಳ ಮೆತ್ತಗಿರ್ತೈತಲ್ರಿ, ಡೆಲಿಕೇಟ್ ಇರ್ತೈತಿ. ಬಲ ಹಾಕೋ ಅವಶ್ಯಕತೆನೇ ಇಲ್ರಿ, ನೀವು ಬರೇ ಕೈಯಾಡ್ಸಿದ್ ಸಾಕ್ರಿ, ಹಗಲಾಗ್ಬಿಡ್ತೈತ್ರಿ ಇದು. ನಾವು ಮಾಮೂಲು ಚಪಾತಿ ಒಂದೇ ಡೈರೆಕ್ಷನಾಗ ತಿಕ್ತೀವಲ್ರಿ, ಹಂಗೆ ತಿಕ್ಕಾಕ ಬರೋದಿಲ್ರಿ. ಇದನ್ನು ಸ್ವಲ್ಪ ಲೈಟಾಗಿ ತಿಕ್ಕೋರಿ. ನೋಡ್ರಿ, ಇಷ್ಟು ದೊಡ್ಡದು ಮಾಡ್ಕೊಂಡೀನಿ ನಾನು. ಅದ್ರೊಳಗೆ ನೋಡ್ರಿ ಎಣ್ಣೆ ಹಾಕೊಳಕತ್ತೀನಿ ರೀ. ಈಗ ಚಲೋ ಹೊತ್ನಂಗೆ ಎಣ್ಣೆ ಎಲ್ಲ ಕಡೆಗೆ ಹಿಂಗೆ ಸವ್ರಿ ಬಿಡ್ರಿ. ಅದನ್ನು ಸವ್ರಿ ಅದ್ರ ಮ್ಯಾಲೆ ನೋಡ್ರಿ ಹುರ್ಗಡ್ಲೆ ಪೌಡ್ರ್ ಹಾಕ್ತೀನಿ ರೀ ನಾನು. ನಾವು ಚಪಾತಿ ಹೆಂಗೆ ಮಾಡಿಸ್ತೀವಿ ರೀ 4 ಪದ್ರ ಹಂಗೆ ಮಾಡಿಸ್ರಿ ಇದನ್ನು ಕೂಡ. ಮತ್ತು ಅದ್ರ ಮೇಲೆ ಎಣ್ಣೆ ಹಾಕ್ರಿ ಒಂದಿಷ್ಟು, ಎಣ್ಣೆ ತುಂಬ ಸವ್ರಿ. ಇದಕ್ಕೂ ಸ್ವಲ್ಪ ಹುರ್ಗಡ್ಲೆ ಪೌಡ್ರು ಉದುರಿಸ್ರಿ. ಉದುರಿಸಿ 4 ಪೌಡ್ರ್ ಮಾಡಿ 4 ಫೋಲ್ಡಿಂಗ್ ಆಯ್ತು ರೀ. ಈಗ ಇದು 4 ಪದ್ರ ಆತದಿಲ್ಲ ರೀ. ಈಗ ಇದ್ರ ಮ್ಯಾಲೆ ನೋಡ್ರಿ ಸ್ವಲ್ಪ ಒಣ ಹಿಟ್ಟು ಗೋಧಿ ಹಿಟ್ಟನ್ನ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನ ಹಾಕ್ಕೊಂಡು ಸ್ವಲ್ಪ ಲೈಟಾಗಿ ತಿಕ್ಕೋ ಅಂತ ಬರ್ರಿ. ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ತೆಳ್ಳಗೆ ತಿಕ್ಕೋರಿ. ನಾನಿಲ್ಲೇ ಮಣಿ ನಂದಿದು ಟೈಲ್ಸ್ ಕಾಣ್ತತ್ರಿ, ಹಂಗೆ ತಿಕ್ಕೋತೀನಿ ರೀ, ನಿಮಗೆ ತೋರಿಸ್ತೀನಿ ರೀ. ಅದನ್ನು ನೀವು ಸ್ಕಿಪ್ ಮಾಡ್ದ ಪೂರ್ತಿ ವಿಡಿಯೋ ನೋಡ್ರಿ, ಅರ್ಧಂಬರ್ಧ ನೋಡಕ್ಕೆ ಹೋಗ್ಬೇಡ್ರಿ. ಅರ್ಧಂಬರ್ಧ ನೋಡಿಕೊಂಡು ಪಾಸ್ ಮಾಡಿ ನೋಡಬೇಡ್ರ. ಹಾಗಾಗಿ ಪೂರ್ತಿ ವಿಡಿಯೋ ನೋಡ್ರಿ ನೀವು. ನೋಡ್ರಿ, ಚೂರು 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 ಹಿಟ್ಟು ಉದುರಿಸ್ಕೊಂತ ನಾವು ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಹಿಟ್ಟು ಉದುರಿಸ್ಕೊಂತನ ತಿಕ್ಬೇಕ್ರಿ ಇದನ್ನ. ಚೂರು ಚೂರೇ ತಗೋರೆ, ಜಾಸ್ತಿ ಹಾಕ್ಬೇಡ್ರಿ ಹಿಟ್ಟು, ಸ್ವಲ್ಪ ಸ್ವಲ್ಪ ಲೈಟಾಗಿ ಉದುರಿಸ್ಕೋರಿ. ನೋಡ್ರಿ ಹಿಂಗೆ ಬರೇ ಹಿಂಗೆ ಸ್ವಲ್ಪ ಹಿಂಗೆ ನೀವು ತಿಕ್ಕಿದ್ರೆ ಸಾಕ್ರಿ, ಅಗಲಾಗತ್ರಿ ಅದು. ಇದು ಆ ಚಪಾತಿ ಹಂಗನ ಒಂದೇ ಡೈರೆಕ್ಷನ್ಯಾಗ ಅದಕ್ಕೆ ಅದ ತಿರುಗುದಿಲ್ರಿ. ಇದನ್ನು ನಾವ ಕೈಯಿಂದ ಹೊಳ್ಳಿಸಿ ಹಾಕೋಬೇಕ್ರಿ ಇದನ್ನು. ನೋಡ್ರಿ ಈಗ ನಾನು ಇಷ್ಟು ದೊಡ್ಡ ಚಪಾತಿ ತಿಕ್ಕೊಂಡೀನಿ ರೀ. ಈಗ ಹತ್ತಿರದಿಂದ ತೋರಿಸ್ತೀನಿ ರೀ ನಿಮಗೆ. ನೋಡ್ರಿ ನಮ್ಮ ಟೈಲ್ಸ್ ಕಾಣಕತ್ತತ್ ನೋಡ್ರಿ. ನೋಡ್ರಿ ಎಷ್ಟು ತೆಳ್ಳಗೆ ತಿಕ್ಕೊಂಡಿನಿ ನಾನು. ಇದಿಲ್ರಿ ನೋಡ್ರಿ, ಇಷ್ಟು ತೆಳ್ಳಗೈತೆ ನೋಡ್ರಿ. ನಮ್ಮ ಬಂಡಿ ಕೂಡ ಹತ್ಕೊಂಡತ್ರಿ ಅದು. ಆಲ್ರೆಡಿ ಈ ಕಡೆಗೆ ಹಂಚ ಬಿಸಿ ಮಾಡಾಕ ಇಟ್ಟಿದ್ದೀನಿ ರೀ, ಅದ್ರೊಳಗೆ ಹಾಕಾಕತ್ತೀನಿ ನೋಡ್ರಿ. ನೋಡ್ರಿ ನಮ್ಮ ಚಪಾತಿ ಹಂಚಿನ ತುಂಬ ಆತ್ರಿ. ನಾವು ತೊಗೊಂಡಿದ್ದು ಹಿಟ್ಟು ಏಟಿತ್ರಿ, ನಾವು ಚಪಾತಿ ಎಷ್ಟು ದೊಡ್ಡದು ಮಾಡೀವ್ರಿ, ಭಾಳ ತೆಳ್ಳಗೆ ಮಾಡ್ಕೊಂಡಿವ್ರಿ ಚಪಾತಿನ. ಆದರೂ ಕೂಡ ಇದ್ರೊಳಗೆ ನೋಡ್ರಿ ಪದ್ರ ಪದ್ರ ಆಗ್ತಾವ್ರಿ, 4 ಪದರ್ರಿ.
ನೋಡ್ರಿ ಹೊಳ್ಳಿಸಿ ಹಾಕೊಂಡ್ರಿ. ಈಗ ಇದನ್ನ ಸ್ವಲ್ಪ ಮ್ಯಾಲೆ ಚಿಟ್ಕಿ ಚಿಟ್ಕಿ ಗುಳಿ ಬಂದೈತೆ ಅಂದಾಗ ಹೊಳ್ಳಿಸಿ ಹಾಕಿ ಸ್ವಲ್ಪ ಚಲೋತ್ನಾಗ ತಿರುಗಿಸ್ಕೊಂತ ದಂಡಿ ದಂಡಿ ಎಲ್ಲ ಸುಟ್ಕೊಂತ ಬರ್ರಿ. ನೋಡ್ರಿ ಹೆಂಗೆ ಉಬ್ಬಕತ್ತತ್ ನೋಡ್ರಿ ಅದು. ಅಟ್ ತೆಳ್ಳಗೆ ಮಾಡ್ಕೊಂಡ್ರು ನಮ್ಮ ಟೈಲ್ಸಿಗೆ ಹತ್ಕೊಂಡ್ರು ಉಬ್ಬತತ್ರಿ ಚಪಾತಿ. ಈಗ ನೋಡ್ರಿ ಇಲ್ಲಿ ಉಬ್ಬಾಕತ್ತಲ್ರಿ, ಇಲ್ಲೇ ಗಾಳಿ ಹೊಂಟು ಬಿಡುತ್ತೆ ನೋಡ್ರಿ. ಇಲ್ಲಿ ನಮಗೆ ಗಾಳಿ ಹೋಗ್ತಿದ್ರೆ ಏನೈತ್ರಿ, ಪೂರಾ ದಂಡಿತನ ಉಬ್ಬುದು ಕಾಣೋದಿಲ್ರಿ, ದಂಡಿತನ ಉಬ್ಬತತ್ರಿ, ಅದು ಪದ್ರಾಗಿರ್ತೈತ್ರಿ ದಂಡಿತನ. ಆದ್ರೆ ನೋಡ್ರಿ ಇಲ್ಲಿ ಗಾಳಿ ಹೊಂಟತ್ ನೋಡ್ರಿ, ಅಲ್ಲಿ ಕಾಣಕತ್ತದಿಲ್ರಿ ನಿಮ್ಗೆ. ಹಂಗಾಗಿ ಅದು ಏನಾಗತ್ರಿ, ಉಬ್ಬುದು ಅಲ್ಲಿಗೆ ನಿಂತು ಬಿಡ್ತತ್ರಿ. ಅದು ಗಾಳಿ ಹೋಗಿಲ್ಲ ಅಂದ್ರೆ ಫುಲ್ ಇದು ಪೂರಿ ಉಬ್ಬಿದಂಗನ ಉಬ್ಬತ್ರಿ, ಪೂರಾ ಚಪಾತಿ ದಂಡಿಯವ್ರಿಗೂ ಉಬ್ಬಿದ್ ನಿಮಗೆ ಕಾಣತ್ರಿ. ಈಗ ಎಣ್ಣೆ ಹಚ್ಚಿ ಹೊಳ್ಳಿಸಿ ಹಾಕೊಂಡು ನೋಡ್ರಿ. ನಾವು ಎಷ್ಟು ಬ್ರೌನ್ ಕಲರ್ ಸುಟ್ಕೊಂಡ್ರು ಕೂಡ ಮೆತ್ತ ಮೆತ್ತಗನ ಇರುತ್ತೆ. ಈಗ ಎರಡೂ ಕಡೆನೂ ಎಣ್ಣೆ ಹಾಕಿ ಚಲೋ ಹೊತ್ನ್ಯಾಗ ನಾವು ಇದನ್ನು ಸುಡ್ಬೇಕ್ರಿ. ನೋಡ್ರಿ ಈ ಕಡೆನೂ ಎಣ್ಣೆ ಹಾಕಾಕತ್ತಿ ನೋಡ್ರಿ. ಎಣ್ಣೆ ಹಾಕಿ ಚಲೋ ಹೊತ್ನ್ಯಾಗ ಸವರಿ ಸುಡ್ರಿ. ಎಲ್ಲ ಚಪಾತಿನೂ ಹಿಂಗೆ ಉಬ್ಬತಾವ್ರೆ. ಮತ್ತು ನಮ್ಮ ಕೈನೂ ನೋವಾಗೋದಿಲ್ಲ ರೀ, ಬೇಕಾದಷ್ಟು ಚಪಾತಿ ಮಾಡ್ಬೋದು ರೀ ನಾವು ಹಿಂಗೆ, ಒಟ್ಟ ನೋವು ಆಗಂಗಿಲ್ಲ ರೀ ಕೈ. ನೀವು ಏಟ್ ಚಪಾತಿ ಮುಂಜಾನಿಂದ್ರ ರಾತ್ರಿ ತನಕ ಚಪಾತಿ ಮಾಡಿರಿ, ನಿಮ್ಮ ಕೈ ಏಟು ನೋಯಂಗಿಲ್ಲ ರೀ. ಭಾಳ ಈಸಿಯಾಗಿ ಮಾಡ್ಬೋದು ರೀ. ಇದೊಂದು ಡಿಫ್ರೆಂಟ್ ಆಗಿರುವಂಥ ಚಪಾತಿ, ತುಂಬ ರುಚಿಯಾಗಿರುವಂಥ ಚಪಾತಿ. ತಪ್ಪದೇ ಒಂದು ಸಾರಿ ಟ್ರೈ ಮಾಡಿರಿ. ಈಗ ನೋಡಿರಿ ಸುಟ್ಟು ನಾನು ಎರಡೂ ಕಡೆ ಚಲೋತ್ನ್ಯಾಗ ಸುಟ್ಟು ತೆಗೆದು ತೋರ್ಸಾಕತ್ತಿ ನೋಡ್ರಿ ನಿಮಗೆ. ನೋಡಿರಿ ಎರಡೂ ಕಡೆ ಚಲೋತ್ನ್ಯಾಗ ಫ್ರೈ ಆಗೈತದಿಲ್ಲ ರೀ ನಮ್ದು. ಈಗ ಇನ್ನೊಂದು ಸುಟ್ಟು ತೋರಿಸ್ತೀನಿ ನೋಡಿರಿ. ನೋಡ್ರಿ ನಾವು ತೊಗೊಂಡಿರುವಂಥ ಇಟಿಟ ಉಳ್ಳಿಯೊಳಗೆ ಹಂಚಿನ ತುಂಬ ಚಪಾತಿ ಮಾಡ್ತೀವಿ ರೀ ನಾವು. ಸ್ವಲ್ಪ ಹಿಂಗೆ ಲೈಟಾಗಿ ತಿರುಗಿಸ್ಕೊಂತ ತಿರುಗಿಸ್ಕೊಂತ ನೋಡ್ರಿ ಈಗ ಹೊಳ್ಳಿಸಿ ಹಾಕೊಂಡ್ರಿ. ಈಗ ನೋಡ್ರಿ ಒಂದಿಷ್ಟು ಎಣ್ಣೆ ಹಾಕೋತೀನಿ ರೀ. ಹಾಕಿ ತುಂಬ ಸವರಿ, ಜಾಸ್ತಿ ಏನೂ ಬೇಕಾಗಿಲ್ಲ ರೀ, ಒಂದು ಸ್ವಲ್ಪ ಲೈಟಾಗಿ ಸವರಿ ಸವರಿ ಭಾಳ ದಂಡಿ ದಂಡಿ ಎಲ್ಲ ಚಲೋತ್ನ್ಯಾಗ ಸುಟ್ಕೊತ ಬರ್ರಿ. ಇದನ್ನು ಬೆಣ್ಣೆಯಾಗ ಮಾಡಿದ್ರೆ ಭಾಳ ರುಚಿ ಇರ್ತೈತ್ರಿ. ನಾವು ಆ್ಯಕ್ಚುಲಾಗಿ ಇಂಥ ಚಪಾತಿ ಎಲ್ಲ ಮಾಡೋದು ಬೆಣ್ಣೆಯಾಗ ರೀ. ಈಗ ಬೆಣ್ಣೆಯಾಗ ತೋರ್ಸೋದ್ರಿಂದ ಭಾಳ ಮಂದಿಗೆ ಏನೈತ್ರಿ ಮಾಡ್ಕೊಳಕ್ಕೆ ಅವರಿಗೆ ಬೆಣ್ಣೆ ಕಾಸ್ಟ್ಲಿ ಐತಿ ಕಾಸ್ಟ್ಲಿ ಐತಿ ಅನ್ನಕತ್ತಾರೆ. ಅದಕ್ಕೋಸ್ಕರ ನಾ ಇದ್ರೊಳಗೆ ಎಣ್ಣೆ ಒಳಗೆ ಮಾಡಿ ತೋರ್ಸಾಕತ್ತೀನಿ ರೀ. ನಾವು ಇಂಥವೆಲ್ಲ ಸ್ಪೆಷಲ್ ಚಪಾತಿ ಮಾಡೋದೆಲ್ಲ ಬೆಣ್ಣೆ ಒಳಗೆ ರೀ. ನಾವು ಬೆಣ್ಣೆ ತುಪ್ಪದೊಳಗೆ ಮಾಡ್ತೀವಿ, ಜಾಸ್ತಿ ಬೆಣ್ಣೆ ಒಳಗೆ ಮಾಡ್ತೀವಿ ರೀ ನಾವು. ಈಗ ಎಲ್ಲರಿಗೆ ಬೆಣ್ಣೆ ಅಂತಂದ್ರೆ ಅನುಕೂಲ ಆಗೋದಿಲ್ಲ ಅನ್ನೋ ಉದ್ದೇಶದಿಂದ ನಾನು ಎಣ್ಣೆ ಒಳಗೆ ಮಾಡೋದನ್ನು ತೋರ್ಸಾಕತ್ತೇನೆ ರೀ. ಬೆಣ್ಣೆ ಒಳಗೆ ಮಾಡ್ಕೊಂಡ್ರೆ ಭಾಳ ರುಚಿ ಇರ್ತೈತೆ ರೀ. ನಿಮ್ಮ ಮನ್ಯಾಗ ಬೆಣ್ಣೆ ಇತ್ತಂದ್ರೆ ಬೆಣ್ಣೆ ಒಳಗನ ಮಾಡ್ಕೋರಿ ನೀವು. ನೋಡಿರಿ ಈಗ ತಿರ್ಗಿಸ್ಕೊಂತ ಎರಡೂ ಕಡೆ ತಿರ್ಗಿಸ್ಕೊಂತ ಇದನ್ನು ಕೂಡ ಚಲೋ ಹೊತ್ನ್ಯಾಗ ಫ್ರೈ ಮಾಡ್ಕೊಂಡೀನಿ ರೀ. ನಾವು ಸುಡ್ಬೇಕಂದ್ರೂ ಕೂಡ ನೋಡ್ರಿ ಚಲೋ ಹೊತ್ನ್ಯಾಗ ನೀಟಾಗಿ ಸುಡ್ದತ್ರ ಇದು ದಂಡಿವರೆಗೆ ನೋಡ್ರಿ ಬ್ರೌನ್ ಕಲರ್ ಆಗ್ತೈತ್ರಿ. ತಕ್ಕೊಂಡು ನೋಡ್ರಿ ನಾನು ಹಿಂಗೆ ಎಲ್ಲ ಚಪಾತಿನೂ ನಾವು ಮಾಡ್ಕೊಂಬರೋಣ್ರಿ. ನೋಡ್ರಿ ಎಲ್ಲ ಕಡೆ ಎಷ್ಟು ಚಂದ ಸುಟ್ಟತ್ರಿ ನಮ್ಮದು. ಈಗ ಎಲ್ಲನೂ ನಾವು ಮಾಡ್ಕೊಂಬಂದಾತ್ ನೋಡ್ರಿ. ನೋಡಕತ್ತಿರೋದಿಲ್ರಿ, ಸೇಮ್ ಹೋಳಿಗೆ ಕಂಡಂಗನ ಕಾಣಕತ್ತತ್ರಿ ನಮ್ಮದು. ಈಗ ಸರ್ವ್ ಮಾಡಾಕತ್ತೀವಿ ನೋಡ್ರಿ ನಾವು.
ಇದಕ್ಕೆ ಸಖತ್ ಕಾಂಬಿನೇಷನ್ನು ಕಾಜು ಕಡಾಯಿ ಮಾಡೀನ್ರಿ. ಆ ಕಾಜು ಕಡಾಯಿ ರೆಸಿಪಿ ನಿಮಗೆ ಬೇಕು ಅಂದ್ರೆ ಕಮೆಂಟ್ ಮಾಡಿರಿ, ಅದನ್ನು ನಾನು ನಿಮ್ಗೆ ತೋರಿಸಿ ಕೊಡ್ತೇನೆ ರೀ. ಈಗ ಇದು ನೋಡ್ರಿ ಸಕ್ರೆ ರೀ, ಇದು ಬರೇ ಸಕ್ರೆ ಇಲ್ರಿ, ಸಕ್ರೆ ಕೊಬ್ಬರಿ ಏಲಕ್ಕಿ ಕಸಕಸೆಯನ್ನು ಮಿಕ್ಸಿಗೆ ಹಾಕಿ ನಾವು ಒಂದು ಡಬ್ಬ್ಯಾಗ ಇಟ್ಟಿರ್ತೀವಿ ರೀ, ಅದನ್ನ ಇಲ್ಲಿ ಹಾಕಿದ್ದೀನಿ ರೀ. ಅದ್ರ ಜೊತೆಗೆ ನೋಡ್ರಿ ಬೆಣ್ಣೆ ರೀ. ಈ ಬೆಣ್ಣೆ ನಮ್ಮ ಸಕ್ರೆ ಜೊತೆಗೆ ನೋಡ್ರಿ ಸೇಮ್ ಹೋಳ್ಗೆ ತಿಂದಂಗೆ ಆಗತ್ತೆ ರೀ ನಮ್ಗೆ. ನೋಡ್ರಿ ಎಡ ಬಳ್ಳಿನಿಂದ ಕಟ್ ಮಾಡಿದ್ದೆ ನೋಡ್ರಿ, ನಾನು ನಿಮಗೆ ತೋರಿಸಿದ್ನೋದಿಲ್ಲ ರೀ, ಬರೀ ಎಡ ಬಳ್ರಿ, ಜಾಸ್ತಿನೂ ಬೇಕಾಗಿಲ್ಲ ರೀ ನಮಗೆ. ಎಡ ಬಳ್ಳಿನಿಂದ ಆರಾಮಾಗಿ ಕಟ್ ಆಗತ್ತೆ ರೀ. ಎಷ್ಟು ಪದ್ರ ಪದ್ರ ಇರ್ತತಂದ್ರಿ, ಭಾಳ ಪದ್ರ ಪದ್ರ ಇರ್ತೈತ್ರಿ ನೋಡ್ರಿ. ಎಷ್ಟು ತೆಳ್ಳಗೈತ್ರಿ ಪದರ. ನಮ್ಮ ನೀರಿನ ಮ್ಯಾಲಿನ ಗುಳ್ಳಿ ಯಾವ ಥರ ಕಾಣ್ತಿರ್ತೈತಿ, ನಮ್ಮ ಗುಳ್ಳಿ ಒಳಗೆ ನಮ್ಮ ಮಕ ಆ ಥರ ಐತಿ ನೋಡ್ರಿ. ಇಲ್ಲಿ ನೋಡ್ರಿ, ಟಿಶ್ಯೂ ಪೇಪರ್ಗಿಂತ ತೆಳ್ಳಗೆ ಬಂದೈತ್ರಿ. ಇಲ್ಲಿ ನೋಡ್ರಿ, ನಾವು ಚಪಾತಿ ಒತ್ತಿದ್ದ ಟಿಶ್ಯೂ ಪೇಪರ್ ಮಾಡ್ರಿ, ಆ ಟಿಶ್ಯೂ ಪೇಪರ್ನೊಳಗೆ 3 ಪದರ ಆಗೈತೆ ನೋಡ್ರಿ. ನಮ್ಮ ಚಪಾತಿನ ಕೈಯಾಗ ಹಾಕೊಂಡಿದ್ದು ಕೈ ಕಾಣಕತ್ತಿತ್ತು ಹೌದಿಲ್ರಿ, ಈಗ ಅದ್ರೊಳಗೆ 3 ಪದರ ಆಗ್ಯಾವ್ರಿ. ಅಂದ್ರೆ ಎಷ್ಟು ತೆಳ್ಳಗಿರ್ಬೇಡ ನೀವ ಲೆಕ್ಕ ಹಾಕ್ರಿ. ಈಗ ನೋಡ್ರಿ ನಮ್ಮ 3 ಪದರ ನೋಡ್ರಿ, 3 ಚಪಾತಿ ಆಗ್ಯಾರ ನೋಡ್ರಿ. ನಮ್ಮ ನೀಟಾಗಿ ಕೈ ಹೆಂಗೆ ಕಾಣಕತ್ತೈತ್ರಿ, ಕಾಣಕತ್ತೈತೆ ಹೌದಿಲ್ರಿ. ನೋಡ್ರಿ ನೋಡ್ರಿ ಎಷ್ಟು ಸಖತ್ತಾಗಿ ಕಾಣಕತ್ತೈತೆ ನೋಡ್ರಿ. ಸೂಪರ್ ಇರ್ತೈತ್ರಿ ಚಪಾತಿ, ಟೇಸ್ಟ್ ಮಾತ್ರ ಎಕ್ಸಲೆಂಟ್ ಇರ್ತೈತ್ರಿ, ನಂಬರ್ 1 ಇರ್ತೈತ್ರಿ. ಒಂದೇ ಒಂದ್ಸಲ ಟ್ರೈ ಮಾಡ್ರಿ, ಎಲ್ಲಾರ್ಗಿ ಇಷ್ಟ ಆಗತ್ರಿ. ಅವಾಗ ಅವಾಗ ಹಿಂಗೆ ಚಪಾತಿ ನೀವು ಮಾಡ್ಕೋತೀರಿ. ಈಗ ನೋಡ್ರಿ ಬೆಣ್ಣೆ ಮತ್ತು ಸಕ್ರೆ ಜೊತೆಗೆ ನಾ ತಿನ್ನಾಕತ್ತೀನ್ರ. ಈ ಸಕ್ರೆ ಬೆಣ್ಣೆ ಜೊತೆಗೆ ನೋಡ್ರಿ ನಮ್ಮ ಟೇಸ್ಟು ಸೇಮ್ ಹೋಳ್ಗೆ ತಿಂದಂಗನ ಆಗತ್ರಿ. ಹೋಳ್ಗೆ ಮಾಡೋ ಕಷ್ಟನ ಬೇಕಾಗಿಲ್ರ ನಿಮ್ಗೆ. ಹೋಳ್ಗೆ ತಿನ್ಬೇಕು ಅನ್ನಿಸ್ತಂದ್ರೆ ಈ ಚಪಾತಿ ಮಾಡಿಕೊಂಡು ಆ ಸಕ್ರೆ ಒಳಗೆ ನಾ ಹೇಳಿದ್ನಲ್ರಿ ಐಟಮ್, ಅದು ಹಾಕಿ ಗ್ರ್ಯಾಂಡ್ ಮಾಡಿಕೊಂಡು ಅದ್ರ ಜೊತೆಗೆ ಒಂದಷ್ಟು ಬೆಣ್ಣೆ ಹಾಕ್ಕೊಂಡು ತಿನ್ರಿ ನೀವು, ಸೇಮ್ ಹೋಳ್ಗೆ ತಿಂದಂಗೆ ಆಗತ್ರಿ ನಮಗೆ. ಇದು ನೋಡ್ರಿ ಕಾಜು ಕಡಾಯಿ. ಈ ಕಾಜು ಕಡಾಯಿ ಎಕ್ಸಲೆಂಟ್ ಟೇಸ್ಟ್ ರೀ. ಇದಕ್ಕೆ ಸ್ಪೆಷಲ್ ಸ್ಪೆಷಲ್ ಚಪಾತಿ ಜೊತೆಗೆ ಹಿಂಗೆ ಸ್ಪೆಷಲ್ ಸ್ಪೆಷಲ್ ಪಲ್ಯ ಗ್ರೇವಿ ಸಬ್ಜಿ ಇದ್ರೆ ಆಹಾಹಾ ಏನು ರುಚಿ ಇರ್ತೈತ್ರಿ ಬಂಧುಗಳೇ. ಇದನ್ನ ನೋಡ್ರಿ ನಾವು ಬೆಳಗ್ಗೆ ತಿಂದ್ವಿ ಅಂದ್ರೆ ಮಧ್ಯಾಹ್ನ ತನಕ ಹಸಿವೆ ಆಗಂಗಿಲ್ರಿ ನಮಗೆ. ನಡಕ್ ಅದು ತಿನ್ಬೇಕು ಇದು ತಿನ್ಬೇಕು ಅನ್ಸುದೇ ಇಲ್ರಿ, ಒಟ್ಟು ಮಧ್ಯಾಹ್ನ ತನಕ ಹಸಿವೆ ಆಗುದಿಲ್ರಿ, ಅಷ್ಟು ಗಟ್ಟಿ ಮುಟ್ಟಾದಂಥ ಆಹಾರ ರೀ ಇದು. ನೋಡ್ರಿ ಹೆಲ್ತಿ ಬ್ರೇಕ್ಫಾಸ್ಟ್ ಅಂತಾನೆ ಹೇಳ್ಬೋದ್ರಿ ಇದನ್ನ. ಭಾಳ ಅಂದ್ರೆ ಭಾಳ ರುಚಿ ಇರ್ತೈತ್ರಿ, ಇಮ್ಯುನಿಟಿ ಪವರ್ ಕೂಡ ನಮಗೆ ಹೆಚ್ಚಾಗತ್ರಿ ಇದನ್ನ ತಿಂದ್ರ. ಒಂದೇ ಒಂದ್ಸಲ ಟ್ರೈ ಮಾಡ್ರಿ, ಹೆಂಗೆ ಮಾಡ್ಬೇಕಂತ ಅರ್ಥ ಆಯ್ತು ಹೌದಿಲ್ರಿ. ಮುಂದಿನ ರೆಸಿಪಿಯಲ್ಲಿ ಸಿಗುಣ್ರಿ. Thanks for watching, bye.